2024ನೇ ಸಾಲಿನ ಫೋಟೋಗ್ರಾಫರ್ಸ್ ಅಸೋಸಿಯೇಷನ್, ಇದು ಹೊಸಕೋಟೆ ಭಾಗದಲ್ಲಿದೆ. ಹೊಸಕೋಟೆಯ ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ ಎಂದೇ ಖ್ಯಾತಿ ಹೊಂದಿದೆ. ಇದರ ನೂತನ ಅಧ್ಯಕ್ಷನಾಗಿ ಶಿವಸ್ವರೂಪ್ ಆದ ನನ್ನನ್ನು ಆಯ್ಕೆ ಮಾಡಿರ್ತಾರೆ. ಅದಕ್ಕಾಗಿ ಸುಮಾರು 120 ಫೋಟೋಗ್ರಾಫರ್ಸ್ ತಂಡವನ್ನು ಹೊಂದಿರುವಂತಹ ನಾವು ನಾಲ್ಕು ಹೋಬಳಿಗಳು ಮತ್ತು ಒಂದು ಕಸಬಾ ಮತ್ತು ಟೌನ್ ಸೇರಿ ಸುಮಾರು 130 ಜನ ಛಾಯಾಗ್ರಾಹಕರನ್ನ ಒಳಗೊಂಡಿರ್ತೀವಿ. ನಮ್ಮಲ್ಲಿ ಎಲೆಕ್ಷನ್ ನಡೆದು ಅವಿರೋಧವಾಗಿ ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರ್ತಾರೆ. ಅವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತೀನಿ. 2019ರಲ್ಲಿ ಶುರುವಾದಂತಹ ನಮ್ಮ ಛಾಯಾಗ್ರಾಹಕರ ಸಂಘ ಸುಮಾರು ಮೊದಲೇ ಹೇಳಿದಂಗೆ 120 ಜನ ಸದಸ್ಯರನ್ನು ಹೊಂದಿದ್ದು, ಅವರೆಲ್ಲರ ಕಲ್ಯಾಣಕ್ಕಾಗಿ ಸುಮಾರು 8 ಲಕ್ಷ ರೂಪಾಯಿಗಳನ್ನು ಈಗಾಗಲೇ ನಾವು ಬ್ಯಾಂಕ್ನಲ್ಲಿ ನಿಗದಿಪಡಿಸಿದ್ದೇವೆ. ಅದನ್ನು ಫಿಕ್ಸೆಡ್ ಡೆಪಾಸಿಟ್ ಆಗಿ ಇಟ್ಕೊಂಡಿದ್ದೇವೆ. ಇದು ಮುಂದಿನ ದಿನಗಳಲ್ಲಿ ಅವರಿಗೆ ಬೇಕಾದಂಥ ಕಲ್ಯಾಣ ಕಾರ್ಯಗಳಿಗೆ ಈಗಾಗಲೇ ನಾವು ಬಳಸಿರುವಂತಹ ಮೊತ್ತ ಸುಮಾರು ದೈವಾಧೀನರಾದಂತಹ ನಮ್ಮ ಫೋಟೋಗ್ರಾಫರ್ಸ್ ಸ್ನೇಹಿತರುಗಳಿಗೆ ಅವರಿಗೆ ತಲಾ 10,000 ರೂಪಾಯಿನಂತೆ ಮತ್ತು ವಿದ್ಯಾರ್ಥಿ ವೇತನಗಳನ್ನು ಕೊಡೋ ರೀತಿ ಹೀಗೆ ಹಲವಾರು ಕಾರ್ಯಗಳಿಗೆ ಬಳಸ್ಕೊತಾ ಬಂದಿದ್ದೀವಿ. ನಮ್ಮ ಹಿಂದೆ ಇದ್ದಂತಹ ಅಮರ್ನಾಥ್ ಅಧ್ಯಕ್ಷರು ನಮಗೆ ಉತ್ತಮ ಮಾರ್ಗದರ್ಶನವನ್ನು ನೀಡ್ತಾ ಬಂದಿರ್ತಾರೆ. ಈ ಸಾಲಿನಲ್ಲಿ ಮತ್ತು ಮೊದಲಿಂದಲೂ ಪೂರ್ವಿಕವಾಗಿ ನಮ್ಮ ಸಂಘವನ್ನು ಸ್ಥಾಪನೆ ಮಾಡಿದಾಗಿಂದ ಮಲ್ಲೇಶ್ ಅವರು ಕಾರ್ಯದರ್ಶಿಯಾಗಿ, ಪ್ರಧಾನ ಕಾರ್ಯದರ್ಶಿಯಾಗಿ ಅವರು ಸೇವೆ ಸಲ್ಲಿಸ್ತಾ ಬಂದಿರ್ತಾರೆ. ಈ ಸರಿ ಆಯ್ಕೆಯಾದಂತಹ ನಮ್ಮ ಸಿದ್ದರಾಜರವರು ಗೌರವಯುತವಾದಂತಹ ಉಪಾಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿರ್ತಾರೆ. ಮತ್ತು ನಾನು ಹಿಂಭಾಗದಲ್ಲಿರುವಂತಹ ಮೂರ್ತಿ ಮತ್ತು ರಂಗಾಚಾರಿ ಇವರೇ ಅಲ್ಲದೆ ಸುಮಾರು 22 ಜನಗಳ ಸದಸ್ಯರ ಒಂದು ಒಟ್ಟು ಟೀಮ್ ನಮ್ಮ ಜೊತೆನಲ್ಲಿದೆ. ಈಗಾಗಲೇ ನಮಗೆ ಕ್ರೀಡೆ ಮತ್ತು ಶೈಕ್ಷಣಿಕ ಪ್ರವಾಸ ಅಷ್ಟೇ ಅಲ್ಲದೆ ಪ್ರತಿಯೊಂದು ವಿಚಾರದಲ್ಲಿ ಕ್ಯಾಮ್ರಾ ಸೆಟ್ಟಿಂಗ್ಸ್ ಆಗಿರ್ಬೋದು, ವಿಡಿಯೋ ಎಡಿಟಿಂಗ್ ಆಗಿರ್ಬೋದು ಅಥವಾ ಡ್ರೋನ್ ಆಪರೇಟಿಂಗ್ ಆಗಿರ್ಬೋದು, ಈ ಥರದ ಎಲ್ಲ ವಿಚಾರಗಳಲ್ಲಿ ಅವರಿಗೆ ಕಾರ್ಯಾಗಾರಗಳನ್ನು ಮಾಡಿ ಎಲ್ಲ ಫೋಟೋಗ್ರಾಫರ್ನ ಒಳ್ಳೆ ಉತ್ತುಂಗ ಸ್ಥಾನದಲ್ಲಿ ತೆಗೆದುಕೊಂಡು ಹೋಗಬೇಕು ಅಂತೇಳಿ ನಮ್ಮ ಸಂಘ ಬಯಸ್ತಾ ಇದೆ. ಅದಕ್ಕಾಗಿ ಎಲ್ಲರ ಸಹಕಾರ ಇದೆ. ಅವರೆಲ್ಲರಿಗೂ ಧನ್ಯವಾದಗಳು.